ಅಲ್ಲ, ನಮ್ ಪದ್ದಿ ಯಾಕೆ ಎರಡು ದಿನ ತವಿಂದ ಮನೆ ಕಡೆಗೆ ಬಂದಿಲ್ಲ? ಎಲ್ಗ್ ಹೋಗಿದ್ದಾಳು? ಊರಿಗೇನಾದ್ರೂ ಹೋಗಿದ್ರೆ ಒಮ್ಮೆ ನನ್ಗಾದ್ರೂ ಹೇಳ್ತಿದ್ಲಲ್ಲ ಅವಳು. ಊರಿಗೇನಾದ್ರೂ ಹೋಗಿದ್ದಾಳ? ಚೇಚೆ, ನಾನು ಒಂದ್ ಮಾತು ಹೇಳ್ದಂಗೆ ಹೆಂಗ್ ಹೋಗ್ತಾಳೆ? ಅವಳು ನನ್ ಮಗಳಿದ್ದಂಗೆ, ಮತ್ತೆ ಹೆಂಗ್ ಹೋಗ್ಲಿಕ್ ಸಾಧ್ಯ? ಖಂಡಿತ ಇಲ್ಲ, ಅವಳು ಊರ್ಗಂತೂ ಹೋಗಿರಕ್ಕೆ ಆಗಂಗಿಲ್ಲ. ಹಾಗಾದ್ರೆ ಅಲ್ಲ, ಅವಳಿಗೆ ಹೇಗಿದ್ರು ಅವಳ ಗಂಡನ್ ಕಾಸು ಸಿಕ್ಕಿತ್ತು. ಒಮ್ಮೆಲೆ ಏನಾದ್ರೂ ಅವಳ ಗಂಡ ಇವಳು ಮಾರಿ ಮಾರಿ ಜಗಳ ಮಾಡ್ಕೊಂಡು ನೀನಾದ್ರೂ ತಕರಾರಾಗ್ಬಿಟ್ಟಿದ್ರೆ? ಅಯ್ಯಯ್ಯೋ, ನಾನು ಈ ತರ ಯೋಚನೆನೇ ಮಾಡಿರ್ಲಿಲ್ವಲ್ಲ. ಮತ್ತೆ ಮನೇಲಿ ಏನಾದ್ರೂ ಚೆನ್ನಾಗಿ ಹಿಡ್ಕೊಂಡು ಹೊಡೆದು ಬಿಟ್ಟಿದಾನ ಅವಳ ಗಂಡ. ನಮ್ ಪದ್ದಿಗೆ ನುಗ್ಗೆಕಾಯಿ ಅಂದ್ರೆ ಬಹಳ ಇಷ್ಟ. ಇತ್ಲಲ್ಲಿ ಅಷ್ಟೊಂದು ಜೋರು ನಾತಾಕಿತ್ತು. ಅವರು ಕೊಡು ಇವರು ಕೊಡು ಅಂತ ಕೇಳ್ತಾ ಇದ್ರು. ಅದಕ್ಕೆ ನಾನು ಮೊದಲೇ ಕಿತ್ತಿಕ್ಕೊಂಡಿದ್ದೆ. ಎಲ್ರಿಗೂ ಕೊಟ್ಟು ಪದ್ದಿಗೆ ಜಾಸ್ತಿ ನಮ್ಮ ಮನೇಲಿ ಹೌಚಿಕ್ಕೊಂಡಿದ್ದೆ. ಪಾಪ ಆ ಹುಡುಗಿಗೆ ತುಂಬಾ ಇಷ್ಟ ಅಂತ ಹೇಳಿ. ಹ್ಮ್ ಅವಳಂತೂ ಮನೆ ಕಡೆ ಬಂದಿಲ್ಲ, ನಾನೇ ಯಾಕೆ ಹೋಗ್ಬಾರ್ದು? ಹಾಗೆ ಏನು ಎತ್ತ ಅಂತ ಆ ಕುಡುಕ್ ನನ್ನ ಮಗನ ವಿಚಾರಿಸ್ಕೊಂಡ್ ಬಂದ್ರಾಯ್ತು. ಹಾ ಪುಟವಾ ಪುಟವಾ, ಯಾರೋ ಬಂದ್ರಲ್ಲ. ಹಾ, ಯಾರು? ಪುಟವ ಎಲ್ಲಿದ್ಯೆ? ಅಯ್ಯೋ, ನಾನು ಇಲ್ಲೇ ಇದ್ದೀನಲ್ಲ ಮನೆ ಮುಂದೆ. ಎಲ್ಲಿ ಇತ್ಲೇ ಇಲ್ಲೇ ಏನಾದ್ರೂ ನಿಂತ್ಕೊಂಡು ಮಾತಾಡ್ತಿದ್ದೀರಾ ಹೆಂಗೆ? ಅಯ್ಯೋ, ಅಲ್ಲೇ ಇರು ಅಲ್ಲೇ ಇರು, ನಾನು ಹಿತ್ಲ ಕಡೆಯಿಂದ ಬಂದೆ, ಹಿತ್ಲ ಕಡೆ ಏನಾದ್ರೂ ನಿಂತಿರ್ತೀಯೇನೋ ಅಂತ ಬಂದೆ ಇರು. ಓ ರಾಜಿ, ಏನಮ್ಮಿ ರಾಜಿ ಈ ಕಡೆ ಬಂದಿದ್ಯಾ? ಗಾಳಿ ಏನು ಈ ಕಡೆ ಬೀಸ್ಬಿಟ್ಟಿದೆ? ಯಾಕ್ ಪುಟ್ಟವ, ನಾನೇನು ನಿಮ್ ಮನೆ ಕಡೆ ಬರ್ಬಾರ್ದಾ? ಏನ್ ಪದ್ದಿ ಮಾತ್ರ ಬರ್ಬೇಕಾ ಏನು? ಅಯ್ಯೋ, ಯಾಕೆ ನನ್ ತಾಯಿ ಅಲ್ಲೇ ನಿಂತ್ಕೊಂಡು ಜೋರ ಕೂಗ್ತೀಯಾ? ಬಾ ಮುಂದಕ್ಕೆ. ತಿಂಡಿ ಮಾಡ್ದಾ? ಅಯ್ಯೋ ಆಯ್ತು ಪುಟ್ಟವ, ಅದಕ್ಕೆ ನೋಡು ಏನು ಕೆಲ್ಸ ಇರ್ಲಿಲ್ಲ, ಪದ್ದಿ ಬೇರೆ ಮನೆ ಕಡೆ ಬರ್ನಿಲ್ಲ. ನನಗೊಂಥರ ಬೇಜಾರಾಯ್ತಿತ್ತು. ಅದೇ ನಿಮ್ಮನೆ ಕಡೆ ಆಗಿದ್ರೆ ಬಂದು ಕೂತ್ಕೋತಿದ್ಲೇನೋ, ಅದಕ್ಕೆ ಬಂದೆ ನೋಡು ನಾನೇ ಒಂಟು ಇವತ್ತು. ಏನು ಪದ್ದಿನೂ ನಿಮ್ಮ ಮನೆ ಕಡೆ ಬರ್ನಿಲ್ವಾ ಹಂಗಾದ್ರೆ? ಏನ್ ಪುಟ್ಟವ ನೀನು? ಹಾ, ಹಂಗಾದ್ರೆ ನಿಮ್ಮನೆ ಕಡೆನೂ ಬಂದಿಲ್ವಾ? ಏನರ್ಥ? ಅಯ್ಯೋ, ನನಗೂ ಗೊತ್ತಿಲ್ಲ ಕಣ್ತಾಯಿ. ಹಾ, ಮೂರ್ ನುಗ್ಗೆಕಾಯಿ ಇದ್ದು ಅದನ್ನ ನೋಡ್ತಾ ಇದೆ ಎರಡ್ ದಿನ ತವಿಂದ. ಬಂದಳೇನೋ ಬಂದಳೇನೋ, ನಿನ್ಗೂ ಒಂದೆರಡು ಕೊಟ್ಟಿದ್ನಲ್ಲ, ಆ ಅದಕ್ಕೆ ಅವಳಿಗೂ ಸ್ವಲ್ಪ ಕೊಡೋಣ ಅಂತ ಹೇಳಿ ಎತ್ತಿಟ್ಟಿದೆ ಕಣೆ. ಇನ್ನೇನು ಆನೆ ನೋಡು ಒಣಗೆ ಹೋಯ್ತೈತೆ. ಆಗ ನಮ್ಮ ಅವ್ವ ಅದೇಂತಕ್ ಬಂದಿಲ್ಲ ಏನೋ ಒಂದು ಗೊತ್ತಿಲ್ಲ ನೋಡು. ಆ ಬಿ ಅವಳಿದ್ರೆ ಊರ್ ತುಂಬಾ ಬೀದಿ ತುಂಬಾ ಸುತ್ತ ಹಾಕೊಂಡ್ ಬರ್ತಾಳೆ. ಏನ್ ಮಾಡಿದಿರಿ ಮನೇಲಿ, ಏನಾಯ್ತೈತೆ ಎತ್ತೈತೈತೆ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಊರ್ ತುಂಬಾ ಸುತ್ತ ಹಾಕೊಂಡ್ ಬರ್ತಿದ್ಲು. ಆ ಅದನ್ನ ನೋಡೋದೇ ಚಂದ. ಆ ಬೆಣ್ಣೆ ಕಣ್ಣಿಗೆ ಕಾಣಿಲ್ಲ ಅಂದ್ರೆ ಇನ್ನೊಂಥರ ಚಂದ. ಅಯ್ಯೋ, ಹಂಗಾಗ್ಬಿಟ್ಟೈತೆ ನೋಡು. ಆಹಾ, ಪುಟ್ಟವನ್ ನೋಡು, ಆ ಪದ್ದಿ ಮೇಲೆ ಇರೋ ಪ್ರೀತಿ ಎಲ್ಲಿ ಕಡಿಮೆ ಆದ್ದು. ಮಗಳು ಮಗಳು ಅನ್ಕೊಂಡೆ ಚೆನ್ನಾಗೆ ಮಾಡ್ತಾವಳೆ ಆ ಆಟೆಯ. ಆ ಬಾ, ಅಲ್ಲ ನಮಗೆ ಒಂದು ನಾಲ್ಕು ನಾಲ್ಕು ಕೊಟ್ಬಿಟ್ಟು ಅವಳಿಗೆ ನೋಡು ಎಂಟೆಂಟು ಕೊಡ್ತಾ ಇರೋದಾ? ಅಯ್ಯೋ ಹೋಗ್ಲಿ ಬಿಡು, ಪಾಪ ಅವಳು ಇವ್ರಿಗೆ ಅಂತ ಮಾಡ್ತಾರೆ, ಆ ಇವರು ಅವ್ರಿಗೆ ಅಂತ ಮಾಡ್ತಾರೆ. ಇನ್ನೇನು ಮಾಡೋಕ್ಕದ್ದು, ಮಾಡಲಿ ತಕೋ.
ಅದೇನಾಗಿದ್ದು ಎತ್ತಾಗಿದ್ದು ಕಣ್ಮಿ ಗೊತ್ತಿಲ್ಲ ನನಗೆ. ಅಟ್ಟಿ ತಕ್ಕ ಹೋಗ್ಬಿಟ್ಟು ಒಂಚೂರು ಏನು ಎತ್ತ ಅಂತ ನೋಡ್ಕೊಂಡ್ ಬಂದಿದ್ರೆ ಒಳ್ಳೇದಾಯ್ತಿತ್ತು ಕಣಮಿ. ನಾನೆಲ್ಲೋ ನಿಮ್ಮ ಮನೆ ಕಡೆನೇ ಕೂತಿರ್ತಾಳೆ, ಏನು ಎತ್ತ ಅಂತ ವಿಚಾರಿಸ್ಕೊಂಡು ಹೋದ್ರೆ ಆಯ್ತು ಅನ್ಕೊಂಡು ಬಂದೆ, ನೋಡಿದ್ರೆ ಇಲ್ಲ ಅಂತ ಹೇಳ್ತೀಯ, ಅದೇನಪ್ಪ?
ಏನೇ ತಾಯಿ?
ಏನ್ರಿ?
ಏ ಹೋಗೆ ಒಂಚೂರು ಚಾ ಮಾಡ್ಕೊಡೆ. ಆ ತಲೆ ಎಲ್ಲ ಸಿಡಿತಾ ಐತೆ.
ಏನ್ರಿ ನನಗಂತೂ ಸಿಟ್ಟು ಬರ್ಸ್ಬೇಡಿ ನೋಡಿ. ಮತ್ತೆ ಇವಾಗ ಅರ್ಧ ಗಂಟೆ ಮುಂಚೆ ನಾನೇ ಮಾಡ್ಕೊಟ್ಟಿದ್ದೀನಿ. ತಲೆ ಸಿಡಿತಾ ಇದೆ ತಲೆ ಸಿಡಿತಾ ಇದೆ ಅಂದ್ರೆ ಹೋಗಿ ಒಂಚೂರು ಡಾಕ್ಟರ್ ಹತ್ರ ಏನು ಎತ್ತ ಅಂತ ತೋರ್ಸ್ಕೊ ಬನ್ನಿ. ಸುಮ್ಮನೆ ನನಗೆ ಚಾ ಮಾಡ್ಕೊಡಿ ಚಾ ಮಾಡ್ಕೊಡಿ ಅಂತ ಬಂದು ಅರ್ಧ ಅರ್ಧ ಗಂಟೆಗೆ ಕೇಳಿದ್ರೆ ನಾನೇ ನಿಮ್ಗಿಂತ ಮೊದಲು ಆ ಆಸ್ಪತ್ರೆ ಬಾಗಿಲು ನೋಡ್ಬೇಕಾಗತ್ತೆ ಅನ್ಸುತ್ತೆ. ಏ ಏನಣ್ಣ ನೀವು ಆ ಯಾವಾಗ್ಲೂ ಈ ಪಾಟಿ ಟೀ ಕುಡ್ದಾರ? ಕುಡಿಬೇಡಿ ಸುಮ್ನಿರಿ, ಹಾ ಆರೋಗ್ಯಕ್ಕೆ ಒಳ್ಳೇದಲ್ಲ ಅದು. ಇವ್ರಿಗೆಲ್ ಗೊತ್ತಾಗೋದು? ಸುಮ್ಮನೆ ನಾನೇ ಬಾಯಿ ಬಡ್ಕೋಬೇಕು ನೋಡ್ ಮತ್ತೆ.
ಅಯ್ಯ, ಇವಾಗ ನಿನ್ಗೆ ಎಂತದ ಕೆಲ್ಸ ಐತೆ? ಏನು ಕೆಲ್ಸ ಇಲ್ಲ ತಾನೆ? ಹಾ ಮಾಡ್ಕೊಡು ಸ್ವಲ್ಪ.
ಯಾರು ಹೇಳಿದ್ದು ನಿಮ್ಗೆ ಕೆಲ್ಸ ಇಲ್ಲ ಅಂತ ನನ್ಗೆ? ಹಾ ಇವಾಗ ನಾನು ಪದ್ದಿ ಮನೆ ಹತ್ರ ಹೋಗ್ಬೇಕು. ಅದ್ಯಾಕೋ ಬೆಣ್ಣು ಎರಡ್ ಮೂರು ಎರಡ್ ಮೂರು ದಿನದಿಂದ ಬಂದಿಲ್ಲ ಅಟ್ಟಿತಕ್ಕೆ. ಹಾ ನಮ್ಗೊಂಥರ ಚಿಂತೆ ಆದ್ರೆ ನಿಮ್ಗೊಂಥರ ಚಿಂತೆ ನೋಡ್ ಮತ್ತೆ.
ಏ ಏನೇ ಹೌದೇನೆ, ಮನೇಲಿ ಏನೋ ಆಗಿರ್ಬೇಕಪ್ಪ. ಹಾ ಅವಳು ಗಂಡ ನೋಡಿದ್ರೆ ಆ ಅಂಗಡಿ ತವೇ ಬಿದ್ದಿರ್ತಾನೆ. ಏನಪ್ಪ ಮನೆಗೆ ಹೋಗಕ್ಕಿಲ್ಲ ಅಂತ ಕೇಳಿದ್ರೆ, ಅಯ್ಯೋ ಮನೇಲಿ ಏನಾಯ್ತಣ್ಣ ಹೋಗೋಣ, ಕೈ ತುಂಬ ಕೆಲ್ಸ ಐತೆ ಅಂತ ಹೇಳಿ ಅದೇನಪ್ಪ ಪ್ಯಾಟೆಗೆ ಹೋಗ್ತಾನೆ ಬತ್ತಾನೆ, ಮತ್ತೆ ಮನೆಗೆ ಬಂದ್ರೆ ಲೇಟ್ ಆಯ್ತೈತೆ ಕಣಣ್ಣ, ಅದಕ್ಕೆ ನೋಡು ಮತ್ತೆ ಎರಡು ಕೂಲಿ ಕೆಲ್ಸನೂ ಮಾಡ್ತಾ ಇದ್ದೀನಿ ಅಂತ ಹೇಳ್ದ.
ಹಂಗಾದ್ರೆ ಅವ್ನು ಏನು ಮನೆ ಕಡೆ ಬಂದಿಲ್ಲ ಅಂತೀರಾ?
ಹೌದು ಕಣೆ, ಮನೆ ಕಡೆ ಬಂದಿಲ್ಲ ಅವನು. ಹಾ ಇವಾಗ ತಾನೇ ನೋಡ್ಕೊಂಡು ಬಂದಲ್ಲ, ಮತ್ತೆ ಬಸ್ ಹತ್ಕೊಂಡು ಹೋದಪ್ಪ. ಹಾ ಏನೋ ಗೊತ್ತಿಲ್ಲ, ಕೈ ತುಂಬ ಕೆಲಸ ಐತೆ, ಇಲ್ಲಿಂದ ತರಕಾರಿ ಲೋಡ್ ಬಂದೈತೆ, ತಗೊಂಡೋಗಿ ಅಲ್ಲಿ ಪಟ್ಟಣಕ್ಕೆ ಹಾಕ್ಬೇಕು ಕಣಣ್ಣ, ಯಾರು ಇಲ್ಲ, ಮತ್ತೆ ಇಲ್ಲಿ ಬಂದು ಮತ್ತೆ ಎಲ್ಲ ತರಕಾರಿನ ಕುಯ್ಲ್ ಮಾಡಿಟ್ಟಿರ್ತಾರೆ, ಅದನ್ನು ತುಂಬ್ಕೊಂಡು ಹೋಗ್ಬೇಕು ಅಂತ ಹೇಳ್ತಿದ್ದ. ಏನಪ್ಪ ಹೊಸ ಕೆಲಸ ಬಂದೈತೆ, ಅದಕ್ಕೆ ಮಾಡ್ತಾವನೆ, ಮಾಡಿ ಬಿಡು.
ಮತ್ತೆ ಪದ್ದಿ ಮನೇಲಿ ಒಬ್ಳೆ ಹೆಂಗವಳೆ? ಅಲ್ಲ ಅವಳ ಗಂಡ ಇದ್ರು ಇಲ್ದೆ ಹೋದ್ರುನು ಒಂದ್ಸಲಿನಾದ್ರೂ ಮಾತಾಡಕ್ಕೆ ಅಂತ ಬರ್ತಿದ್ಲಪ್ಪ, ಮತ್ತೆ ಇನ್ನೆಂತ ಬಂದಿಲ್ಲ?
ಯಾಕೆ ಅವಣ್ಣ ಬಂದಿಲ್ಲೇನೆ ಮನೆಗೆ?
ಬಂದಿಲ್ಲ ಕಣ್ರಿ, ಅದಕ್ಕೇನೆ ನಾನೇ ಯೋಚನೆ ಮಾಡ್ತಿದ್ದೆ. ಯಾಕೆ ನೋಡಿ ನಿಮ್ ಕೈಲಿ ನುಗ್ಗೆಕಾಯಿ ಎಲ್ಲ ಕೀಳಿಸ್ಬಿಟ್ಟು ಹಂಗೆ ಇಟ್ಟಿದ್ದೀನಿ, ಮನೆ ಕಡೆಗೆ ಅವಳು ಬಂದೇ ಇಲ್ಲ, ಕೊಟ್ಟು ಇಲ್ಲ ನಾನು.
ಮತ್ತೆ ಮನೆ ಹತ್ರ ಹೋಗ್ಬಿಟ್ಟು ಏನು ಎತ್ತ ಅಂತ ವಿಚಾರಿಸ್ಕೊಂಡು ಬರುತ್ತಾನೆ. ಹಾ
ಅಯ್ಯೋ ಅದನ್ನೇ ಮಾತಾಡ್ತಿದ್ವಿ, ಅಷ್ಟೊಳಗೆ ನೀವು ಬಂದಿದ್ದಷ್ಟೇ. ಅಜ್ಜಿಯೋ ಅಜ್ಜಿಯೋ
ಆಗಲೇ ಅವನ್ ಮಗನೇ ಬಂದ. ಲೋ ಬಾರಲ್ಲ ಇಲ್ಲಿಗೆ.
ಲೋ ಪ್ರವೀಣ, ಎಲ್ಲೆಲ್ಲ ಹೋಗಿದ್ದೆ? ಕಣ್ಗೆ ಕಾಣಿಸಿಲ್ಲ? ಆ ನಿಮ್ಮ ಅವ್ವ ಏನೋ ಕಣ್ಗೆ ಕಾಣಿಸಿಲ್ಲ, ನೀನು ಕಣ್ಗೆ ಕಾಣಿಸಿಲ್ಲ. ಆ ಅವ್ವ ಮಗ ಎಲ್ಲಿ ಹೋಗ್ಬಿಟ್ಟಿದ್ರಿ ಅಂತ? ಅಜ್ಜವ ಆ ಅವನ್ಗೆ ಸಾನೆ ಹುಷಾರಿಲ್ಲ. ಏನ್ ಹೇಳ್ತಿದ್ಯಾ ಪ್ರವೀಣ? ಹುಷಾರಿಲ್ಲ?
ಯಾಕೆ, ಏನಾಗೈತಂತೆ? ಅಯ್ಯೋ, ಮೈ ಕೈ ಎಲ್ಲ ಸುಡ್ತಾ ಇದ್ದು. ನಾನು ಮೊನ್ನೆಯಿಂದ ನೋಡ್ತಾನೆ ಇದ್ದೀನಿ, ಕಡಿಮೆನೇ ಆಗಿರ್ಲಿಲ್ಲ. ಇವತ್ ಬೆಳಗ್ಗೆ ಒಂಚೂರು ಅವ್ವ ಸುಧಾರಿಸ್ಕೊಂಡವಳೆ. ಅದಕ್ಕೆ ಹೋಗಿ ಪುಟ್ಟವ್ವನ ಹತ್ರ ಒಂಚೂರು ರಾಗಿ ಹಸಿಟ್ಟು ಇಸ್ಕೊಂಬ ಹೋಗು, ಇಲ್ಲ ಅಂದ್ರೆ ಅಕ್ಕಿ ಹಸಿಟ್ಟಿದ್ರೆ ಕೊಡ್ಬೇಕಂತೆ, ಎರಡರಲ್ಲಿ ಯಾವ್ದಾದ್ರು ಒಂದ್ ಕೊಡ್ಬೇಕಂತೆ, ಬೀಸ್ ಮೇಲೆ ಕೊಡ್ತದೆ ಅವ್ವ ಅಂತ ಹೋಗಿ ಕೇಳಿ ಇಸ್ಕೊಬಾ ಅಂತ ಹೇಳ್ತು. ಅದಕ್ಕೆ ಬಂದೆ. ನಿನ್ನೆ ಮೊನ್ನೆ ಎಲ್ಲ ಗೋಪಿ ನಮ್ಮನೇಲೇ ಇದ್ದ. ಆ ಅವನು ನಾನು ಸೇರ್ಕೊಂಡು ಅವನ್ಗೆ ರಾಗಿ ರೊಟ್ಟಿ, ರಾಗಿ ಗಂಜಿ, ಟೀ ಎಲ್ಲ ನಾವೀಯ ಮಾಡ್ಕೊಟ್ಟಿದ್ದು. ಅವಯ್ಯ ತಿಂತು ಕುಡಿತು. ಆ ಇವಾಗ ಒಂಚೂರು ಪರವಾಗಿಲ್ಲ, ಮಾತ್ರೆ ತಗೊಬಂದ್ ಕೊಟ್ಟಿದೆ. ಮತ್ತೆ ಬಿಸಿನೀರಲ್ಲಿ ಮಕನ ನೀಟಾಗೆ ಕೊಟ್ಟಿದಿ ಸಾಕ ತಗೊಂಡಿತ್ತು. ಇವಾಗ ಒಂಚೂರು ಪರವಾಗಿಲ್ಲ, ಅಡ್ಡಾಡಂಗ್ ಆಗೈತೆ. ಅಯ್ಯ, ನೀನ್ ಬಾಯಿಗೆ ಟಾಕದೆ ಏ ನಿನ್ನ ಏನ್ ತಕೊಂಡ್ ಬಡಿಲಿ ಹೇಳು ಮತ್ತೆ ನಾನು. ಆ ನಿಮ್ಮ ಅಜ್ಜಿ ಅಂತೀಯ ಮತ್ತೆ ನಾನು ನಿನ್ ಸತ್ಕಿತ್ತೋಗಿದ್ದೇನಿಲ್ಲ, ನೀನು ಬಂದ್ ಹೇಳಕ್ಕಿಲ್ವ ನೀನು? ನಿನ್ ಬಾಯಿಗೆ ಟಾಕದೆ. ನಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ, ಅದಕ್ಕೆ ಗೋಪಿ ಕರ್ಸ್ಕೊ ಬಂದು ಮಾಡ್ದೆ. ಆ ಹೇಳೋಣ ಅಂತಿದ್ದೆ, ಆದ್ರೆ ಈ ಕಡೆ ನಿಮ್ಮ ಮನೆ ಕಡೆ ಬಂದೇ ಇಲ್ವಲ್ಲ, ಮರ್ತು ಬಿಟ್ಟೆ.
ಏ ಹೋಲಿ ಬಿಡೆ, ಆ ಐಕ್ಳಿಗೆ ಏನೇ ಗೊತ್ತಾದದ್ದು. ಸರಿ, ಇವಾಗ ಏನ್ ಹೋಗಿ ನೋಡ್ಕೊಂಬರೋಣ ಬರ್ರಿ.
ಆ ಹೌದಲ್ವಾ? ಸರಿ ಸರಿ, ಬೋಸಿ ತುತ್ತ ಇಲ್ಲಿ. ಆ ನಾನೇ ತಕೊಬತ್ತೀನಿ, ನಡಿ ಮುಂದಕ್ಕೆ. ಸರಿ ಅಜ್ಜವ್ವ. ಅಯ್ಯೋ, ಅಲ್ಲಿ ನೋಡ್ರಿ, ಆ ನೋಡು, ಅದನ್ನ ನಾವ್ ಏನೇನೋ ತಿಳ್ಕೊಂಡ್ರೆ ಅಲ್ಲಿ ಏನೇನೋ ಆಗದೆ. ಆ ಏನು ಎತ್ತ ಅಂತ ವಿಚಾರಿಸ್ಬೇಕಿತ್ತು. ನಾನು ಹೋಗಿ ಮನೆ ತಗೋ ಹತ್ರ ದಂಡೆಲೆ ಇಟ್ಕೊಂಡು ಏನು ಎತ್ತ ಅಂತ ವಿಚಾರಿಸ್ತಾ ಹೋದ್ನಲ್ಲ ನಾನು. ನನ್ನ ಬಾಯಿಗಿಟ್ಟಾಕ ಮತ್ತೆ ಹೋಗು. ಅಯ್ಯೋ ಅಮ್ಮಿ ಅಕ್ಕ, ಬಾ ಇವಾಗ ಹೋಗಿ ಏನು ಎತ್ತ ಅಂತ ನೋಡ್ಕೊ ಬರೋಣ. ಹಾ ಬಾ. ಹ್ಞೂ ಕಣ್ಲೆ, ಇವಾಗ ಹೋಗಮ್ಮ, ಸುಮ್ಮನಿರು. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.